For the first time in K G F, we proudly introduced this modern method of education, specially designed for children aged two to five years. Carmel Kids, located near Ayyappa Temple, Srivari Nilayam, Robertson Pet, K G F, the modern way of education for children aged two to five years. We provide a safe and secure environment with C C T V surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near Ayyappa Temple.
Last year Lok Sabha election ನಡೆದಿದ್ದು, ಅದ್ರಲ್ಲಿ ನಾವು ಕಂಟೆಸ್ಟ್ ಮಾಡಿದ್ದೀನಿ. ಕೋಲಾರ ಜಿಲ್ಲೆ J D S B J P ಅಲಯನ್ಸಲ್ಲಿ ಮಲ್ಲೇಶ್ ಬಾಬು win ಮಾಡಿದ್ದಾರೆ. ಒಂದು ವರ್ಷ ಆಯ್ತು. ಟಿಲ್ ಡೇಟ್ ಕೋಲಾರ ಜಿಲ್ಲೆ ಫುಲ್ ಸುತ್ತಾಡಿ ಏನೇನು ಪ್ರಾಬ್ಲಮ್ ನೋಡಿ ಕೇಳಿದಾರಾ? ಇಲ್ಲ ಜನಗಳಿಗೆ ಒಂದು thanks ಅನ್ನು ಹೇಳಿದಾರಾ? ಏನು ಕೇಳಿಲ್ಲ. ನಮ್ಮ ಊರ ಹಾಸ್ಪಿಟ್ಲ್ ಡಿಸ್ಟಿಕಲ್ಲಿ, ಕೋಲಾರ ಡಿಸ್ಟಿಕಲ್ಲಿ ಯಾವ ಹಾಸ್ಪಿಟ್ಲಲ್ಲಿ ಸ್ಕ್ಯಾನ್ ಇದೆ? ಬಂಗಾರಪೇಟೆ ಇದೆಯಾ? ಕೆ ಜಿ ಎಫ್ ಅಲ್ಲಿ ಇದೆಯಾ? ಮಾಲೂರಲ್ಲಿ ಇದೆಯಾ? ಹೆಡ್ ಕ್ವಾರ್ಟರ್ ಕೋಲಾರಲ್ಲೇ ಇದೆಯಾ? ಶ್ರೀನಿವಾಸಪುರಂ ಇದೆಯಾ? ಚಿಂತಾಮಣಿ ಇದೆಯಾ? ಎಂಟು ತಾಲೂಕದಲ್ಲಿ ಸ್ಕ್ಯಾನ್ ಮಿಷಿನ್ ಹಾಸ್ಪಿಟ್ಲ್ ಇಲ್ಲ. ಮಾಂಡ್ಯದಲ್ಲಿದೆ, ಹುಬ್ಬಳ್ಳಿಯಲ್ಲಿದೆ, ಎಲ್ಲ ಡಿಸ್ಟಿಕಲ್ಲಿದೆ. ಕೋಲಾರ ಡಿಸ್ಟಿಕಲ್ಲಿ ಮಾತ್ರ ಆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸ್ಕ್ಯಾನ್ ಮಿಷಿನ್ ಇಲ್ಲ. ಎಮ್ ಎಲ್ ಎ ಗಮನ ತೊಗೊಂಡೋಗ್ಬೇಕು. ಗುಂಡೂರಾವ್ ಹೆಲ್ತ್ ಮಿನಿಸ್ಟರ್ ಹತ್ರ ಹೋಗಿ ಮೆಮೊ ಆರ್ಡರ್ ಕೊಟ್ಟಿದ್ದೀವಿ, ನಾನು ಕೊಟ್ಟಿದ್ದೀನಿ. ಬಟ್ ಟಿಲ್ ಡೇಟ್ ಆ ಮಿಷಿನ್ ಹಾಕಿಲ್ಲ. ಎಂ ಪಿ ಯಾಕೆ ತಲೆ ಹಾಕಿಲ್ಲ? ಬರೀ ಓಟ್ ಕೇಳೋಕೆ ಮಾತ್ರ, ಓಟ್ ತೊಗೊಳಕ್ಕೆ ಮಾತ್ರ ಎಂ ಪಿ ಬೇಕಾಯ್ತಾ? ಈ ಬಡವರ ಜನ ಅವರು ಪ್ರಾಣ ಮೇಲೆ ವ್ಯಾಲ್ಯೂ ಇಲ್ವಾ ಅವ್ರಿಗೆ? ಯಾಕೆ ಮಲ್ಲೇಶ್ ಬಾಬು ತಲೆ ಹಾಕಲ್ಲ? ಒಂದು ರೈಲ್ವೆ ಸ್ಟೇಷನ್ ಬಂಗಾರಪೇಟೆ ಅಂತ ಮಾರಿಗೆ ಬಂಡ ರೈಲ್ವೆ ಸ್ಟೇಷನ್ ಇದೆ. ಒಂದು ಕೌಂಟಿಗೆ ಸಿ ಸಿ ಕ್ಯಾಮ್ರಾ ಇಲ್ಲ. ನಾನು ಮೆಮೊ ಆರ್ಡ್ರು ಡೈರೆಕ್ಟಾ ಅಶ್ವಿನಿ ಕುಮಾರ್ ರೈಲ್ವೆ ಮಿನಿಸ್ಟರ್ ಕಳಿಸಿದ್ದೀನಿ, ಪ್ರೈಮ್ ಮಿನಿಸ್ಟರ್ ಮೋದಿ ಕಳಿಸಿದ್ದೀನಿ, ಜನಾಧಿಪತಿಗೆ ಕಳಿಸಿದ್ದೀನಿ, ಯಾರು ಮೊಮ್ಮರೋ ಕಳಿಸಿದ್ದೀನಿ ನಾನು. ಅದು ರಿಪ್ಲೈ ಬಂದಿದೆ. ಎಲ್ಲ ಕ ಬಂಗಾರಪೇಟೆ ಟು ಮಾರಿಗೆ ಬಂದು ಸಿ ಸಿ ಕ್ಯಾಮ್ರಾ ಮಡಗಬೇಕಂತ ಹೇಳಿದ್ದಾರೆ. ಆಲ್ರೆಡಿ ವೈರಿಂಗ್ ನಡೀತದೆ, ಕ್ಯಾಮ್ರಾ ಮಡಗ್ತಾರೆ. ನಾನು ಒಂದು ಏನಿಲ್ಲ, ಒಂದು ಕೌನ್ಸಿಲರ್ ಇಲ್ಲ ಸಮಯ ನಾನು, ಬಟ್ ನಾನು ಹೇಳಿರೋ ಕೆಲಸ ಮಾಡ್ತಾರೆ ಗೌರ್ಮೆಂಟ್. ಬಟ್ ಎಂ ಪಿ ಆಗಿ ಒಂದು ವರ್ಷ ಆಯಿತು, ನೀನು ಪ್ರಾಬ್ಲಮ್ ಯಾಕೆ ಸಾಲ್ವ್ ಮಾಡೋಕ್ಕಾಗಲ್ಲ? ಒಂದು ಇಂಡಸ್ಟ್ರಿಯಲ್ ಫ್ಯಾಕ್ಟ್ರಿ ಅಣ್ಣ ಕುಮಾರಸ್ವಾಮಿ ಅಣ್ಣ ಇದ್ದಾರೆ, ಮಿನಿಸ್ಟರ್ ಆಗಿದ್ದಾರೆ. ಇಂಡಸ್ಟ್ರಿಯಲ್ ಫ್ಯಾಕ್ಟ್ರಿ ಯಾಕೆ ಕೆ ಜಿ ಎಫ್ ಜನಕ್ಕೆ ಹಾಕಲ್ಲ? ಕೆ ಜಿ ಎಫ್ ಜನ ದೊಡ್ಡ ಒಂದು ಬಂಗಾರಪೇಟೆನೂ ಹಾಕಿಲ್ಲ, ನೀವು ಕೆ ಜಿ ಎಫ್ ಹಾಕಿಲ್ಲ. ನಮ್ಮ ಊರು ಡಿಸ್ಟಿಕಲ್ಲಿ ಎಂ ಪಿ ಇದೆಯಾ ಇಲ್ವಾ? ಜನಗಳು ಗೊತ್ತಾಗಬೇಕು. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಇಂಡಸ್ಟ್ರಿಯಲ್ ಫ್ಯಾಕ್ಟ್ರಿ ತಗೊಂಡ್ ಬಂದ್ಬಿಟ್ಟು ಒಂದು ಯಾವುದೋ ಒಂದು ಗಾರ್ಮೆಂಟ್ಸ್ ಆಗಲಿ, ಒಂದು ಶೂ ಕಂಪನಿ ಆಗಲಿ, ಇಲ್ಲ ಒಂದು ಪೆಪ್ಸಿ ಕಂಪನಿ ತಗೊಂಡ್ಬಂದು ಊರಿಗೆ ಹಾಕಿ. ನಮ್ಮ ಊರು ಜನ ಸುಮಾರು ಹದಿನೈದು ಇಪ್ಪತ್ತು ಸಾವಿರ ಜನ ಡೈಲಿ ಟ್ರಾವೆಲ್ ಮಾಡ್ತಾರೆ. ನಮ್ಮ ಕೋಲಾರ ಚಿನ್ನದ ಗಣಿ ಊರಲ್ಲಿಂದು ಬೆಂಗಳೂರು ಟ್ರಾವೆಲ್ ಮಾಡೋರು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಟ್ರಾವೆಲ್ ಮಾಡ್ತಾರೆ. ಇಂಥ ಊರಿಗೆ ಎಂ ಪಿ ಮಲ್ಲೇಶ್ ಬಾಬು ಅವರು, ಅಣ್ಣ ಕುಮಾರಸ್ವಾಮಿ ಅಣ್ಣ ಅವರು, ನಮ್ಮ J D S minister Kumaraswamy ಅಣ್ಣ ಇಬ್ಬರು ತಲೆ ಹಾಕಿ ನಮ್ಮ ಕೆ ಜಿ ಎಫ್ ಜನಗಳಿಗೆ ಒಳ್ಳೆದೇ ನಡಿಬೇಕಂದ್ರೆ ಒಂದು ಫ್ಯಾಕ್ಟ್ರಿ ತಗೊಂಡ್ಬಂದು ಹಾಕ್ಬೇಕು. ಈ ಊರಲ್ಲಿರೋ ಕೆ ಜಿ ಎಫ್ಗೆ ಬಂಗಾರಪೇಟೆ ಇರೋ ಏರಿಯಾಕ್ಕೆ ಒಂದು ಸ್ಕ್ಯಾನ್ ಮಿಷಿನ್ ಫ್ಯಾಕ್ಟ್ರಿಗೆ ಒಂದೊಂದು ಹಾಸ್ಪಿಟಲ್ಗೆ ಒಂದು ಮಿಷಿನ್ ಹಾಕಿ ನಿಮ್ಮ ಕೈಲಿ ಕಾಂಟ್ರಿಬ್ಯೂಷನ್ ಮಾಡಲ್ಲ, ತಲೆ ಮಾಡಿ ಎಂಟು ಸೆಂಟ್ರಲ್ ಗೌರ್ಮೆಂಟ್ ಲೆಟರ್ ಕೊಡಿ, ಮೆಮೊ ಕೊಟ್ಟರೆ ಅವ್ರು ಮಾಡಿ ಕೊಡ್ತಾರೆ. ಬಡವ್ರ ಮೆಮೊ ಬರೋ ಮೆಡಿಕಲ್ ಕಾರ್ಡ್ ಕೊಟ್ಬಿಟ್ರೆ ಸಾಕಾಗಲ್ಲ.
ಮೆಡಿಕಲ್ ಹೆಲ್ತ್ ಕಾರ್ಡ್ ಕೊಟ್ಟು ಯೂಸ್ ಇಲ್ಲ. ಹೆಲ್ತ್ ಕಾರ್ಡ್ ಕೊಟ್ಟರೆ ಸ್ಕ್ಯಾನ್ ಮಿಷಿನ್ ಊರಿಗೆ ಬೇಕಾಯ್ತು. ನಾನು ಸುಮಾರು ಹದಿನೈದು ವರ್ಷ ನಾನು ಹೋರಾಟ ಮಾಡ್ತೀನಿ, ಒಂದು ಮಿಷಿನ್ ನಾಯ ಸಿಕ್ಕಿಲ್ಲ ಅಲ್ಲಿ. ದಯವಿಟ್ಟು ಕೇಳ್ಕೊಳ್ತೀನಿ, ಒಂದೊಂದು ತಾಲೂಕಾ ಗೌರ್ಮೆಂಟ್ ಹಾಸ್ಪಿಟಲ್ ಒಂದು ಸ್ಕ್ಯಾನ್ ಮಿಷಿನ್ ಹಾಕ್ಲೇಬೇಕು. ಇದು ಮಲ್ಲೇಶ್ ಬಾಬುನು, ನಮ್ಮ ಇಂಡಸ್ಟ್ರಿಯಲ್ ಮಿನಿಸ್ಟರು, ನಮ್ಮ ದಿನೇಶ್ ಗುಂಡೂರಾವ್ ಹೆಲ್ತ್ ಮಿನಿಸ್ಟರ್ ಎಲ್ಲ ಒಟ್ಟಿಗೆ ಸೇರಿ ನಮ್ಮ ಸಿ ಮತ್ತು ನಾಯಕರು ನಮ್ಮ ಊರಿಗೆ ಕೇಳ್ಕೊ ಮಾಡ್ಬೇಕಂತ ಹೇಳ್ಬಿಟ್ಟು ಅದನ್ನೇ ಕೇಳ್ಕೊತೀನಿ. ಇನ್ನೊಂದು B G M L labours ಇಪ್ಪತ್ತೈದು ವರ್ಷ ಫ್ಯಾಕ್ಟ್ರಿ ಮುಚ್ಚೆ, B G M L factory ಸಿನಗೊಂಡು factory ಮುಚ್ಚಿ ಇಪ್ಪತ್ತೈದು ವರ್ಷ ಆಯ್ತು. ಅವ್ರಿಗೆ ಇನ್ನೂ ಟಿಲ್ ಡೇಟ್ ಸೆಟಲ್ಮೆಂಟ್ ಸಿಕ್ಕಿಲ್ಲ. ಮುನ್ಸಾಮಣ್ಣ ಬಂದರು ನಾನು ಸೆಟಲ್ಮೆಂಟ್ ಇಸ್ಕೊಡ್ತೀನಿ, ಸಂಪಿಗೆ ಬಂದರು ನಾನು ಸೆಟಲ್ಮೆಂಟ್ ಇಸ್ಕೊಡ್ತೀನಿ. ಇನ್ನೂ ಎಲ್ಲ ಬರ್ತಾರೆ, ಬರೀ ಹೇಳ್ಕೊಡ್ತೀನಿ ಇಸ್ಕೊಡ್ತೀನಿ ಅಂದ್ರೆ ಒಬ್ಬರು ಡೈಲಿ ಡೈಲಿ ಸಾಯ್ತಾ ಇದಾರೆ, ಡೈಲಿ ಡೈಲಿ ಪ್ರಾಣ ಹೋಗ್ತದೆ. ಅವ್ರ ಪ್ರಾಣ ಇರೋ ಗಂಟ ಅಟ್ಲೀಸ್ಟ್ ಬಿರಿಯಾನಿ ತಿನ್ನೋಕ್ಕಾಗಲ್ಲ, ಅಟ್ಲೀಸ್ಟ್ ಗಂಜಿ ನೀರು ಕುಡಿಯೋಕ್ಕಾಗಲ್ಲ, ಸೆಟಲ್ಮೆಂಟ್ ಇಸ್ಕೊಡ್ಬೇಕಂತ ಹೇಳ್ಬಿಟ್ಟು ಇದನ್ನ ಈ ಟೈಮಲ್ಲಿ ಮಡಗ್ತಾ ಇದೀನಿ. ದಯವಿಟ್ಟು ಹೆಲ್ಪ್ ಮಾಡಿ, ನಮ್ಮ ಊರು ಜನ ಕಾಪಾಡಬೇಕು, ನಮ್ಮ ಊರಿಗೆ ಒಳ್ಳೆ ಹಾಸ್ಪಿಟಲ್ ಮಿಷಿನ್ ಸ್ಕ್ಯಾನ್ ಮಿಷಿನ್ ಬರಬೇಕಂತ ಕೇಳ್ಕೊಂಡು ಎಲ್ಲ ವಿಷಯಕ್ಕೂ ನಾನು ಮುಂದೆ ಬರ್ತೀನಿ. ನಮ್ಗೆ ಸಪೋರ್ಟ್ ಕೊಟ್ಟು ನಮ್ಮ ಊರು ಇಂಪ್ರೂವ್ಮೆಂಟ್ ಮಾಡ್ಕೊಳ್ತೀನಿ. ಸಿ ಎಂ ಸಿದ್ದರಾಮಯ್ಯ ಅವ್ರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಅಣ್ಣ ಡೆಪ್ಟಿ ಸಿ ಎಂ ಶಿವಕುಮಾರ್ ಅಣ್ಣ ರಿಕ್ವೆಸ್ಟ್ ಮಾಡ್ತೀನಿ. ಯಾಕೆ ಪ್ರೈಮ್ ಮಿನಿಸ್ಟರ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ಇಂಡಿಯಾ ಪ್ರೈಮ್ ಭಾರತ ಪ್ರಧಾನಿ ನರೇಂದ್ರ ಮೋದಿಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ದೇಶ ಹಾಳಾಗಬಾರ್ದು, ನಮ್ಮ ದೇಶ ಇಡೀ ವರ್ಲ್ಡಲ್ಲಿ ನಂಬರ್ ಒನ್ ದೇಶ ಇಂಡಿಯಾ ಆಗಬೇಕು. ಎಲ್ಲ ಒಗ್ಗಟ್ಟಲ್ಲಿ ಮಾಡಿ ಒಬ್ಬರು ಮಾರೊಬ್ಬರು ಹೇಳ್ಕೊಂಡು ಜನಗಳ ಪ್ರಾಣ ತೆಗೆಯೋದು ನ್ಯಾಯ ಅಲ್ಲ, ಇದು ಅನ್ಯಾಯ. ದಯವಿಟ್ಟು ನಾನು ಮಾತು. ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನಮ್ಮ ಕರ್ನಾಟಕ ಮಾನಿಲ ಸರ್ಕಾರ ಎರಡನೇ ವರ್ಷ ಸಾಧನೆಗಳು ಮುಗಿಸ್ತು, ಮೂರನೇ ವರ್ಷ ಅದ ಇಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು, ಡಿ ಕೆ ಅಣ್ಣ ಶಿವಕುಮಾರ್ ಅವರು. ಈಗ ಇಂಡಿಯಾವೇ ಯಾರ ಕರ್ನಾಟಕ ಸ್ಟೇಟ್ ಚೀಫ್ ಮಿನಿಸ್ಟರ್ ಅಷ್ಟು ಕೇಳೋದಷ್ಟೇ ಸಾಧನೆ ಮಾಡಿರೋದು ಇಬ್ಬರು ದೇವರುಗಳು ಯಾರು ಅಂದ್ರೆ ಅದು ಸಿದ್ದರಾಮಯ್ಯ ಮೇಯ್ನು. ಸಿದ್ದರಾಮಯ್ಯ ಇಲ್ಲ ಅಂದ್ರೆ ಕಾಂಗ್ರೆಸ್ ಇಲ್ಲ, ಕಾಂಗ್ರೆಸ್ ಇಲ್ಲ ಸಿದ್ದರಾಮಯ್ಯ ಇಲ್ಲ. ಆ ಥರ ಒಂದು ಹೆಸರು ತಗೊಂಡಿರೋದು ಅಣ್ಣ ದೇವರು ಸಿದ್ದರಾಮಯ್ಯ ಅವರು. ಸಿದ್ದರಾಮಯ್ಯ ಅವರು ಈ ಕರ್ನಾಟಕ ಸ್ಟೇಟಲ್ಲಿ ಬೇಕಷ್ಟು ಸಲಹೆ ಮಾಡಿದ್ದಾರೆ. ರೇಷನ್ ಕಾರ್ಡ್ ಎರಡು ಸಾವಿರ ಫ್ರೀ, ಅಕ್ಕಿ free, current bill free, bus ಇಡೀ ವರ್ಲ್ಡ್ ಕರ್ನಾಟಕ ಸ್ಟೇಟ್ ಬಿಲ್ಲು ಫ್ರೀ. ಈ ಇಂಡಿಯಾದಲ್ಲಿ ಯಾವ ಸ್ಟೇಟಲ್ಲಿ ಇಲ್ಲ. ಆದರೂ ಇಷ್ಟ ಮಾಡೋರಿಗೆ ಬಿ ಜೆ ಪಿ ಪಾರ್ಟಿಯವರು ಬರೋ ಕತೆ ಹೇಳ್ಕೊಂಡು ಬರ್ತಾರೆ. ಸಿದ್ದರಾಮಯ್ಯ ಅದು ಮಾಡಿಬಿಟ್ರೆ, ಇದು ಮಾಡಿಬಿಟ್ರೆ, ಅದು ಮಾಡ್ಬಿಟ್ರೆ. ಸೆಂಟ್ರಲ್ ಗೌರ್ಮೆಂಟ್ ಯಾರು ಮಾಡಿಲ್ವಾ? ಭಾರತೀಯ ಜನತಾ ಪಾರ್ಟಿಲಿ ಯಾರು ಮಾಡಿಲ್ವಾ? ಯಾ ಅವರು ಸೆಂಟ್ರಲ್ ನಡೆಯೋದು ಪ್ರಾಬ್ಲಮ್ ಅಲ್ಲಿ ಏನು ಫ್ಲೈಟ್ ಆಕ್ಸಿಡೆಂಟ್ ನಡೆದಿರೋದು, ಸುಮಾರು ಮುನ್ನೂರು ಜನ ಸತ್ತೋಗಿದ್ದಾರೆ. ಇದಕ್ಕೆಲ್ಲ ಯಾರು ಕಾರಣ? ಯಾರು ನೋಡೋದು? ಸೆಂಟ್ರಲ್ ಗೌರ್ಮೆಂಟ್ ಕಾರಣ ಅಲ್ವಾ? ಯಾವುದೋ ಪ್ರಾಬ್ಲಮ್ ನಡೆದ್ರೆ ಸ್ಟೇಟ್ ಗೌರ್ಮೆಂಟ್ ಸಿದ್ದರಾಮಯ್ಯ ಸರಿಯಿಲ್ಲ, ಡಿ ಕೆ ಸರಿಯಿಲ್ಲ, ಇದು ಹೇಳೋದು ಕಥೆ ಆಗ್ಬಿಟ್ಟಿದೆ. ಮುನ್ನೂರು ಜನ ಫ್ಲೈಟಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ದಾರೆ. ಅವ್ರ ಫ್ಯಾಮಿಲಿಗೆ ಏನು ಕೊಟ್ಟಿದ್ದಾರೆ ಗೌರ್ಮೆಂಟ್? ಒಂದು ಹತ್ತು ಕೋಟಿ ಕೊಟ್ಟರು ಅವ್ರು ಈಕ್ವಲ್ ಇಲ್ಲ, ಒಂದು ಪ್ರಾಣ ವ್ಯಾಲ್ಯೂ ಗೊತ್ತಿಲ್ಲ ಅವ್ರಿಗೆಲ್ಲ. ಅದು ಮಾತ್ರ ಅಲ್ಲ, ಬಟ್ ಯಾವುದೋ ಪ್ರಾಬ್ಲಮ್ ತಗೊಂಡ್ರು ಕರ್ನಾಟಕ ಸ್ಟೇಟ್ ಸಿದ್ದರಾಮಯ್ಯ ಸರಿಯಿಲ್ಲ, ಅವ್ರ ರೈಟ ಬಿಡಿ, ಈಡೆ ಬಿಡಿ, ಇದು ಹೇಳೋದು ಲಾಜಿಕ್ ಅಲ್ಲ. ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಇಷ್ಟೊಂದು ಅನ್ಯಾಯ ನಡೀತಾ ಇದೆ. ಎಲ್ಲ ಟ್ಯಾಕ್ಸ್ ಚಿನ್ನದ ಎಪ್ಪತ್ತೈದು ಸಾವಿರ ಜಾಸ್ತಿ ಬಿಟ್ಟಿದೆ. ಬಡವ್ರ ಜನ ಏನು ಮಾಡೋದು? ಪೆಟ್ರೋಲು, ಡೀಸೆಲು, ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಇದಕ್ಕೆಲ್ಲ ಯಾರು ಕಾರಣ? ಪ್ರೈಮ್ ಮಿನಿಸ್ಟರ್ ಮೋದಿನೇ ಕಾರಣ. ಇದು ನಡೀತಾ ಫ್ಲೈಟ್ ಆಕ್ಸಿಡೆಂಟ್ಗೆ ಯಾರು ಕಾರಣ? ಫ್ಲೈಟ್ ನೋಡಿರೋರು ಯಾರು ಅದು ಮಿನಿಸ್ಟರ್ ಇದ್ದಾರೆ ಅವರೇ ಕಾರಣ. ಇನ್ನು ಮಣಿಪುರ್ ಇನ್ನೂ ಜಗಳ ಸ್ಟಾಪ್ ಆಗಿಲ್ಲ, ಬೇಕಷ್ಟು ಪ್ರಾಣ ಹೋಗ್ತಾ ಇದೆ, ಜನಗಳು ಸಾಯ್ತಾ ಇದ್ದಾರೆ. ಇದಕ್ಕೆಲ್ಲ ಯಾರು ಕಾರಣ? ಪ್ರೈಮ್ ಮಿನಿಸ್ಟರ್ಗೆಲ್ಲ ಕಾರಣ ಅಲ್ವಾ? ಅವರೆಲ್ಲ ನ್ಯಾಯ ಇಲ್ಲ, ಅವ್ರಿಗೆ ಯಾರು ಹೇಳಿ ಅವ್ರು ರಾಜೀನಾಮೆ ಮಾಡೋಕೆ ಹೋಗಾಗಲಿ, ಯಾವ್ಯಾವ ಪಾಲಿಟಿಕ್ಸ್ ಮಾಡೋಕೆ ಮಾತ್ರ ಮಾಡೋಕೆ ಹೇಳಿ, ಇಲ್ಲಾಂದ್ರೆ ಅವ್ರು ರಿಸಲ್ಟ್ ಮಾಡೋಕ್ಕಲ್ಲ. ಅವ್ರು ಮಾತ್ರ ಬಿ ಜೆ ಪಿ ಒಂದು ನ್ಯಾಯ, ಕಾಂಗ್ರೆಸ್ ಒಂದು ನ್ಯಾಯ ಇರಬಾರ್ದು ಅವರು. ಒಂದೇ ಸ್ಟೇಟ್ ಒಂದೇ ಆಧಾರ್ ಪ್ರೈಮ್ ಮಿನಿಸ್ಟರ್ ಡಿಕ್ಲೇರ್ ಮಾಡಿರೋದು. ಬಟ್ ಇವ್ರಲ್ಲಿ ಮಾಡಿರೋ ಕನ್ನಡದಲ್ಲಿ ಏನು ನಡೆದ್ರೆ ಮಾತ್ರ ಸಿದ್ದರಾಮಯ್ಯ ಕಾರಣ ಅಂತ ಹೇಳಿದ್ರ, ಮತ್ತೆ ಸೆಂಟ್ರಲ್ ನಡೆದ್ರೆ ಮೋದಿ ಕಾರಣ ಅಲ್ವಾ? ಮೋದಿ ಕಾರಣ ಇಲ್ವಾ ಇಲ್ವಾ? ಅದಕ್ಕೆ ಮಿನಿಸ್ಟರ್ ಕಾರಣ ಅಲ್ವಾ? ಹೋಮ್ ಮಿನಿಸ್ಟರ್ ಏನು ಮಾಡ್ತಾರೆ? ಇಂಡಿಯಾ ಪ್ರೆಸಿಡೆಂಟ್ ಏನು ಮಾಡ್ತಾರೆ? ಇವರೆಲ್ಲ ಒಗ್ಗಟ್ಟಲ್ಲಿ ಇದು ಸರಿ ಮಾಡಬೇಕು. ಇಂಡಿಯಾದಲ್ಲಿ ಯಾವ ಮೂಲಲ್ಲಿ ಏನು ಪ್ರಾಬ್ಲಮ್ ನಡೆದ್ರು ಎಲ್ಲ ಒಗ್ಗಟ್ಟು ಮಾಡಿ ಈ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು. ಬಿಟ್ಟರೆ ಸ್ಟೇಟ್ ಗೌರ್ಮೆಂಟ್ ನಡೆದ್ರೆ ಮಾತ್ರ ಬರೀ ಪ್ರಾಬ್ಲಮ್ ಹೇಳೋಕೆ ಮಾತ್ರ ನೀವು ಬರಬಾರ್ದು. ಸೆಂಟ್ರಲ್ ಗೌರ್ಮೆಂಟ್ ಅನೇ ಬೇಕಾಬಿಟ್ಟು ನಡೀತಾ ಇದೆ. ಮಣಿಪುರ ಪ್ರಾಬ್ಲಮ್ ಇಲ್ಲಿ ಟಿಲ್ ಡೇಟ್ ಸ್ಟಾಪ್ ಮಾಡಿದಾರಾ? ಫ್ಲೈಟ್ ಆಕ್ಷನ್ ನಡೀತಾ ಇದೆ, ಟ್ರೈನ್ ಆಕ್ಷನ್ ನಡೀತಾ ಇದೆ, ಇದಕ್ಕೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ತಲೆ ಹಾಕಲ್ವಾ? ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಲಕ್ಕ ಅವ್ರ ಲೆಕ್ಕಕ್ಕೆ ಬರಲ್ವಾ? ಅದು ಲೆಕ್ಕಾಗಿದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬಿ ಜೆ ಪಿ ಬೇರೆ ಕಾಂಗ್ರೆಸ್ ಟಾರ್ಗೆಟ್ ಮಾಡೋದು ಬಿಟ್ಬಿಟ್ಟು, ಇದು ನಮ್ಮ ದೇಶ, ನಮ್ಮ ದೇಶ ಮಕ್ಕಳು ಬಾಳೋದು ಇಂಡಿಯಾದಲ್ಲಿ, ಅವರೆಲ್ಲ ಚೆನ್ನಾಗಿರ್ಬೇಕಂದ್ರೆ ಒಂದು ಒಬ್ಬೊವರು ಒಂದು ಲೆಕ್ಕದಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಬೇಕು. ಅದೇ ಬಿಟ್ಟು ಯಾವಾಗ ನೋಡಿದ್ರು ಬೇರೆ ಕರ್ನಾಟಕ ಇಂಡಿಯಾದಲ್ಲಿ ಎಷ್ಟು ಸ್ಟೇಟ್ ಇದೆ, ಇಂಡಿಯಾದಲ್ಲಿ ಸುಮಾರು ಐವತ್ತಾರು ಸ್ಟೇಟ್ ಇದೆ. ಇಲ್ಲಿ ಬರೋ ಹೇಳೋದು ಮಾತ್ರ ಕರ್ನಾಟಕ ಟಾರ್ಗೆಟ್ ಮಾಡ್ತಾರೆ. ಎಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಲ್ಲಿ ಟಾರ್ಗೆಟ್ ಮಾಡ್ಬಿಡೋದ ಬಿ ಜೆ ಪಿ ಅವರು? ನೋಡ್ರಿ, ಒಂದು ತಮಿಳ್ನಾಡು ಟಾರ್ಗೆಟ್ ಮಾಡ್ತಾರೆ, ಅದೇ ಬಿಟ್ಟರೆ ಬೆಂಗಳೂರು ಟಾರ್ಗೆಟ್ ಮಾಡ್ತಾರೆ. ಇದು ಎರಡು ಸ್ಟೇಟ್ ಬಿಜೆಪಿ ಆಪೋಸಿಷನ್ ನಡೀತೆ ಅಂತ ಹೇಳ್ಕೊಂಡು ಅವ್ರು ಮಾಡ್ತಾ ಇರೋದು ಅದು ಅನ್ಯಾಯ. ಎಲ್ಲಿ ಪ್ರಾಬ್ಲಮ್ ನಡೀತಾರೆ ಮೋದಿ ಅವ್ರ ತಲೆ ಇಟ್ಟು ಅದು ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು. ನಾ ಹೇಳ್ತಾ ಇರೋದು ಅದು ಒಂದೇ. ನಾವು ಗಾರ್ಮೆಂಟ್ಸ್ ಕಾರ್ಮಿಕ president, but B M S Bharat Mazdoor Sangha railway union ನಾನು ಇದ್ದೀನಿ. ನಾನು ನನ್ನ ಹೆಸರು ರಂಜಿತ್. ನಾವು ಪಬ್ಲಿಕ್ ಸರ್ವಿಸ್ ಮಾಡಿದ್ದೀನಿ. Last Lok Sabha M P candidate two thousand twenty five contest ಮಾಡಿದ್ದೀನಿ ನಾನು. ನಮಗೂ ಕೆಲ ವಿಷಯ ಗೊತ್ತಿದೆ. ಬಟ್ ಯಾರ ಪಕ್ಕ ನಾನು ಯಾರ ಪಾರ್ಟಿಗೆ ಇವಾಗ ನಾನು ಮಾತಾಡ್ತಾರೆ, ಜನರಲ್ಲ ಮಾತಾಡ್ತೇನೆ. ಪಬ್ಲಿಕ್ ಅಂದ್ರೆ ಎಲ್ಲರೂ ಒಗ್ಗಟ್ಟಲ್ಲಿ ಇರಬೇಕು. ಇಂಡಿಯಾದಲ್ಲಿ ನಂಬರ್ ಒನ್ ಸ್ಟೇಟ್ ನಮ್ಮ ಇಂಡಿಯಾ ಬರ್ಬೇಕಂದ್ರೆ ಮೋದಿ ಅವರು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕು, ಪಾಲಿಟಿಕ್ಸ್ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ನಮ್ಮ ಈ ನೋಡಿ ಫ್ಲೈಟ್ ಆಕ್ಸಿಡೆಂಟ್ ನಡೀತದೆ, ಪೈಲಟ್ ಪೈಲಟ್ ಯಾರು ಮಾಡಿದಾನೆ, ಆಪರೇಟ್ ಮಾಡಿದಾನೆ, ಅವನ ಮೇಲೆ ಆಕ್ಷನ್ ತಗೊಳ್ಬೇಕು. ಗಾಡಿಗಳು ಫ್ಲೈಟ್ ಹತ್ತೋದ್ ಮುಂಚೆನೇ ಚೆಕ್ ಮಾಡಿ ತಗೊಂಡು ಟ್ರಯಲ್ ಮಾಡಿ ನೋಡ್ಸ್ಬಿಟ್ಟು ಪಬ್ಲಿಕ್ ಜನ ಹತ್ಕೊಂಡು ಹೋಗ್ಬೇಕು. ಇವಾಗ ಮುನ್ನೂರು ಜನ ಸತ್ತವರ ಪ್ರಾಣ ವ್ಯಾಲ್ಯೂ ಗೊತ್ತಿಲ್ವಾ ಮೋದಿಗೆ? ಒಬ್ಬವ್ರ ಪ್ರಾಣ ಅಂದ್ರೆ ಎಷ್ಟು ವ್ಯಾಲ್ಯೂ ಇದೆ. ಅವ್ರಿಗೆ ನೂರು ಕೋಟಿ ಕೊಟ್ಟರೆ ವ್ಯಾಲ್ಯೂ ಸಾಲ್ವ್ ಆಗಲ್ಲಪ್ಪ. ಅವ್ರ ಫ್ಯಾಮಿಲಿ ನೋಡೋರು ಯಾರು? ಚೆನ್ನಾಗಿ ಮಕ್ಕಳೆಲ್ಲ ಬೀದಿ ನೋವು ಸತ್ತಿರೋ ಸತ್ತಾಗಿದ್ದಾರೆ, ಇಂಡಿಯಾಗೆ ಗೊತ್ತು. ಮತ್ತೆ ಯಾಕೆ ಏನ್ ಮಾಡ್ತಾ ಇದಾರೆ ಅವರು? ಈ ತರ ಪ್ರಾಬ್ಲಮ್ ನಡೆಯುತ್ತೆ. ಒಬ್ಬರ ಮೇಲೆ ಒಬ್ಬರು ಹೇಳ್ಕೊಂಡು ಇಂಡಿಯಾ ಹಾಳು ಮಾಡದೆ ಬಿಟ್ಬಿಟ್ಟು ಒಗ್ಗಟ್ಟಲ್ಲಿ ಮಾಡಿ ನಮ್ಮ ದೇಶದ ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ಬೇಕಂದ್ಬಿಟ್ಟು ನಾನು ಹೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಅಣ್ಣ ಸಿದ್ದರಾಮಯ್ಯ ಅವರು ಈ ಕರ್ನಾಟಕ ಸ್ಟೇಟ್ಗೆ ಬೇಕಷ್ಟು ಸಲಹೆ ಮಾಡ್ತಾರೆ, ಇನ್ನೂ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಸೇಮ್ ಆಗಿ ಎರಡು ವರ್ಷ ಕಂಪ್ಲೀಟ್ ಆಗಿ ಮೂರನೇ ವರ್ಷ ನಡಿ ಎದ್ದ ಇಟ್ಟಿದ್ದಾರೆ. ಇನ್ನೂ ಗಾಡಿಗಳು ಕೊಡ್ತಾರೆ, ಸ್ಟೂಡೆಂಟ್ಗಳಿಗೆ ಗಾಡಿಗಳು ಕೊಡ್ತಾರೆ, ಲ್ಯಾಪ್ಟಾಪ್ ಕೊಡ್ತಾರೆ, ಸ ಬೈಸೈಕಲ್ ಕೊಡ್ತಾರೆ, ಇನ್ನು ಓದಕ್ಕೆ ಲೋನ್ ಅವಶ್ಯಕತೆ ಮಾಡ್ಕೊಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಡಿ ಕೆ ಬರ್ತಾರೆ, ಯಾವ ಚೀಫ್ ಮಿನಿಸ್ಟರ್ ಇಂಡಿಯಾದಲ್ಲಿ ಬರೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ. ಈ ಕರ್ನಾಟಕ ಹುಟ್ಟಿರೋ ಜನ ಅವರು ನಮ್ಮ ದೇವರು ಅಂತ ಜನನೇ ಈ ಮೋದಿ ಬರೀ ತುಳಿಯೋದಾಗ್ಬಿಟ್ಟಿದೆ. ಬಿಜೆಪಿ ಅವ್ರು ಬೇರೆ ಕತೆ ಲೆಕ್ಕಾಚಾರ ಇಲ್ವಾ? ಬರೋ ಸಿದ್ದರಾಮಯ್ಯ ಸರಿಲ್ಲ, ಅವ್ನಿಗೆ ರೈಟ್ ಬಿಡ್ಬೇಕಾ, ಇದು ಬಿಡ್ಬೇಕಾ? ಯಾವ ಮಿನಿಸ್ಟರ್ ಕಳ್ಳತನ ಮಾಡಲ್ರಿ? ಬಿಜೆಪಿ ತನ ಕಳ್ಳತನ ಮಾಡಲ್ವಾ? ಬಿಜೆಪಿ ಅವರು ಅವ್ರ ಮನೇಲಿ ಕಳ್ಳತನ ಮಾಡಲ್ವಾ? ಅವ್ರೇನು ಆಸ್ತಿ ಪ್ರಾಪರ್ಟಿ ಮಾಡಿಲ್ವಾ? ಅವ್ರಿಗೆ ಇನ್ಕಮ್ ಟ್ಯಾಕ್ಸ್ ಬಿಡಿ. ಬರೀ ಟಾರ್ಗೆಟ್ ಯಾಕೆ ಸಿದ್ದರಾಮಯ್ಯ ಮಾಡ್ತೀರಾ? ಈ ಥರ ಮಾಡೋದು ಸ್ಟಾಪ್ ಮಾಡಿಬಿಟ್ಟು ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಪಾರ್ಟಿ ಸ್ಟ್ಯಾಂಡ್ ಮಾಡ್ಬೇಕು. ಇಂಡಿಯಾದಲ್ಲಿ ಬಂದು ನೀವು ಮೂರು ಸಲ ಎಂ ಪಿ ಬಂದು ಎಷ್ಟೋ ಫ್ಯಾಕ್ಟ್ರಿನ ಹಾಕಿದ್ಯಪ್ಪ. ಪ್ರೈಮ್ ಮಿನಿಸ್ಟರ್ ಇಂಡಿಯಾಗೆ ಮೋದಿ ಬಂದು ಮೂರು ಟೈಮ್ ಪ್ರೈಮ್ ಮಿನಿಸ್ಟರ್ ಕಲೆಕ್ಟ್ ಮಾಡಿದ್ದಾರೆ, ಜನಗಳು ಅಲರ್ಟ್ ಮಾಡಿದ್ದಾರೆ. ಎಷ್ಟೋ ಫ್ಯಾಕ್ಟ್ರಿ ಹಾಕಿದ್ದಾರೆ, ಎಷ್ಟೋ ಗೌರ್ಮೆಂಟ್ ಕೊಡ್ತಾ ಫ್ಯಾಕ್ಟ್ರಿ ತಗೊಂಡು ಇಂಡಿಯಾಗೆ ಹಾಕಿದ್ದಾರೆ. ಒಂದು ಫ್ಯಾಕ್ಟ್ರಿ ಆಲ್ರೆಡಿ ಫ್ಯಾಕ್ಟ್ರಿಗಳು ಮುಚ್ಚಾಕೊಂಡು ಹೋಗ್ತಾರೆ. ಕೆಲವು ಪ್ರೈವೇಟ್ ರೈಲ್ವೆ ಪ್ರೈವೇಟ್ ಎಂಬ ಒಪ್ಪಿಸ್ಬಿಟ್ಟಿದ್ದಾರೆ, ಬಿ ಎಸ್ ಎನ್ ಎಲ್ private ಒಪ್ಪಿಸ್ಬಿಟ್ಟಿದ್ದಾರೆ, ಬೆಸ್ಕಾಂ private ಒಪ್ಪಿಸ್ಬಿಟ್ಟಿದ್ದಾರೆ. ಎಲ್ಲೆಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಇದೆ ಎಲ್ಲ ಹಾಳು ಮಾಡಿದೆ ಬಿಟ್ಟರೆ ಯಾರು ಉದ್ಧಾರ ಮಾಡಿಲ್ಲ ಇಂಡಿಯಾದಲ್ಲಿ. ಬಿಜೆಪಿ ಪಾರ್ಟಿ ಬಂದು ಇಂಡಿಯಾಕ್ಕೆ ಮೂರು ಸಲ ಹದಿನಾಲ್ಕು ವರ್ಷ ಪ್ರೈಮ್ ಮಿನಿಸ್ಟರ್ ಆಗಿ ಮೋದಿಯವರು ಇಂಡಿಯಾದಲ್ಲಿ ಯಾವ ಇಂಪ್ಲಿಮೆಂಟ್ ಫ್ಯಾಕ್ಟ್ರಿ ಮಾಡಿಲ್ಲ. ಆಸ್ ಪರ್ ಲಾ ಪ್ರಕಾರ ಒಂದು ಫ್ಯಾಕ್ಟ್ರಿ ಇಂಡಿಯನ್ ಫ್ಯಾಕ್ಟ್ರಿ ಒಂದು ಗೌರ್ಮೆಂಟ್ ಫ್ಯಾಕ್ಟ್ರಿ ಕ್ಲೋಸ್ ಮಾಡಿದ್ರೆ ಇನ್ನೊಂದು ಫ್ಯಾಕ್ಟ್ರಿ ಓಪನ್ ಮಾಡಬೇಕು, ಲಾ ಸಿಸ್ಟಮ್ ಇದೆ. ಯಾರು ಓಪನ್ ಮಾಡಿದ್ದಾರೆ ಅವರು? ಒಂದು ಫ್ಯಾಕ್ಟ್ರಿ ಹೆಸರು ನೋಡಕ್ಕೆ ಅವ್ರು ಹೇಳೋಕ್ಕಾಗಲ್ಲ. ಅವ್ರು ಯಾರು ಮಾಡೋಕ್ಕಿಲ್ಲ, ಮಾಡ ಹೇಳೋಕ್ಕಾಗಲ್ಲ. ಬರೋ ಹೇಳೋದು ಬಿ ಜೆ ಪಿ ಹಾ ಎಂತ ಮಾಡಿದ್ದಾರೆ ಬಿ ಜೆ ಪಿ ಅವರು? ಈ ಕರ್ನಾಟಕ ಸ್ಟೇಟ್ ಸುತಂತ್ರ ಎಪ್ಪತ್ತಾರಲ್ಲಿ ಐವತ್ತಾರಲ್ಲಿ ಕರ್ನಾಟಕ ಸ್ಟೇಟ್ ಬಡವರ ಜನಗಳಿಗೆ ಸಹಾಯ ಮಾಡಿದರು. ಇಂದಿರಾ ಗಾಂಧಿ ಆಗಲಿ, ರಾಜೀವ್ ಗಾಂಧಿ ಆಗಲಿ, ಅದು ಮನಮೋಹನ್ ಸಿಂಗ್ನಲ್ಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಏನು ಮಾಡಿಲ್ಲ. ಇವಾಗ ಅವ ಇರೋದು ಪೆಟ್ರೋಲ್ ಬೆಲೆ ನೂರು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಆಯಿತು. ಇವಾಗ ಮುಂದೆ ಹದಿನಾಲ್ಕು ವರ್ಷದಲ್ಲಿ ನೂರು ರೂಪಾಯಿ ಹೆಚ್ಚಾಗ್ಬಿಡುತ್ತೆ ಪೆಟ್ರೋಲ್ ಡೀಸೆಲ್. ಇದು ಯಾವ ಅಕ್ಕ ಸ್ವಾಮಿ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವ್ರು ಮಾಡ್ತಾ ಇರೋದು ಸರಿ ಇದೆಯಾ? ಬಿ ಜೆ ಪಿ ಸರ್ಕಾರ ಮಾಡ್ತಾರೆ, ಇಂಡಿಯಾದಲ್ಲಿ ಮಾಡೋದು ಪಾಲಿಟಿಕ್ಸ್ ಸರ್ಕಾರ ಕರೆಕ್ಟ್ ಇದೆಯಾ? ದಯವಿಟ್ಟು ಅರ್ಥ ಮಾಡಿಕೊಂಡು ನಂಬುವಂಥ ಜನಗಳು ಬಡವರು ಬದುಕಬೇಕಂದ್ರೆ ಕಾಂಗ್ರೆಸ್ ಈ ಬರ ಪಂಚಾಯತ್ ಎಲೆಕ್ಷನ್ ಯಾವುದೇ ಬಂದಲ್ಲಿ, ಮುನ್ಸಿಪಾಲಿಟಿ ಎಲೆಕ್ಷನ್ ಬರಲಿ, ಕಾಂಗ್ರೆಸ್ ಹಂಡ್ರೆಡ್ ಪರ್ಸೆಂಟ್ ವಿನ್ ಮಾಡೋದು ಸದ್ಯ ಮಾಡೇ ಮಾಡ್ತೀವಿ. ಕಾಂಗ್ರೆಸ್ಸಿನ ಸಿದ್ದರಾಮಯ್ಯ ಅವರು, ಅಣ್ಣ ಡಿ ಕೆ ಶಿವಕುಮಾರ್ ಅದೆಲ್ಲ ಯಾರ ಕೈಲಿ ಯಾವ ಕೊಮ್ಮನ ಕೈಲಿ ಕಾಂಗ್ರೆಸ್ ಪಾರ್ಟಿ ನಡ್ಸೋಕ್ಕಾಗಲ್ಲ. ಹೇಳ್ಕೊಳ್ತೀನಿ. ಮಾತಿನ ಮುಗಿಸಿ ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಭಾರತ್.